ಆತ್ಮೀಯ ಸ್ನೇಹಿತರು ಅವರ ಸಾರಿ ಅವರ ಮನೆಗೆ ನಮ್ಮದು ನೆಕ್ಸ್ಟ್ ಬರ್ತದೆ ಇಲ್ಲಿ. ನಮ್ಮ ನೇಬರ್ ಅವರು ಕಾರ್ತಿಕ್ ಭಟ್ ಅಂತ ನಮ್ಮಲ್ಲಿ ತುಂಬ ಕ್ಲೋಸ್ ಆಗಿ ಮಾತಾಡ್ತಿದ್ರು. ನಾವು ರಾತ್ರಿ ಯಾವಾಗ ಬರುವಾಗ ಲೇಟ್ ಆಗ್ತಿತ್ತು ನೈಟಿಗೆ, ನಂಗೆ ಸಿಗುವಾಗ ಕಾರ್ತಿಕ್ ಭಟ್ ಇಲ್ಲಿ ಸಿಗ್ತಾರೆ, ಯಾವಾಗ ಸಿಕ್ಕಿ ನಮ್ಮ ಹತ್ರ ಮಾತಾಡ್ತಿದ್ರು. ಯಾಕಂದರೆ ಪಕ್ಷಗಳಲ್ಲಿ ಯಾವಾಗ ಇದು ಮ್ಯಾಚ್ ಮಾಡ್ತೇವೆ, ವರ್ಷಕ್ಕೆ ಮೂರು ಮ್ಯಾಚ್ ಮಾಡ್ತೇವೆ, ಯಾವಾಗ ನಮ್ಮನ್ನು ಕರೆದು ಕೇಳೋದು ಅವರು ನೆಕ್ಸ್ಟ್ ಮ್ಯಾಚ್ ಯಾವಾಗ. ಅದಕ್ಕೆ ಅವ್ರಿಗೆ ಯಾವಾಗ ಇದು ಕಾಲು ನೋವು ಕಾರ್ತಿಕ್ ಭಟ್ಟಿಗೆ. ನಾವು ಹೇಳ್ತಿದ್ದೆ ನೀವು ಆಡೋದು ಬೇಡ ಮಾರ್ರೆ, ನಿಮಗೆ ಯಾವಾಗಲೂ ಕಾಲು ನೋವು, ನಿಮಗೆ ಹುಷಾರಿರುವುದಿಲ್ಲ ಆ ಥರ ಹೇಳ್ತಿದ್ದೆ. ಮತ್ತು ಊರಲ್ಲೆಲ್ಲ ಎಲ್ಲ ತುಂಬ ಎಲ್ಲ ತುಂಬ ಕ್ಲೋಸ್ ಆಗಿದ್ದವರು, ಒಳ್ಳೆ ಮಾತಾಡ್ತಿದ್ರು. ಮತ್ತು ತುಂಬ ಏನು ಪ್ರಾಬ್ಲಮ್ ಇರಲಿಲ್ಲ ನಮಗೆ ಗೊತ್ತಾಗ, ಏನು ಪ್ರಾಬ್ಲಮ್ ಇರಲಿಲ್ಲ ನಮಗೆ. ಇದು ಇನ್ಸಿಡೆಂಟ್ ಕೇಳಿ ತುಂಬ ಶಾಕ್ ಆಯಿತು. ಮತ್ತು ಊರಿನವ್ರಿಗೆಲ್ಲ ಎಲ್ಲ ತುಂಬ ಶಾಕ್ ಆಗಿದೆ ಇನ್ಸಿಡೆಂಟ್ ಕೇಳಿ. ಊರವರು ತುಂಬ ಕ್ಲೋಸ್ ಆಗಿ ಯಾರ ಹತ್ರ ಪ್ರಾಬ್ಲಮ್ ಏನು ಇರಲಿಲ್ಲ ಅವ್ರಿಗೆ ಜಾಸ್ತಿ.
ಅಲ್ಲ, ಈಗ ಅವರು ಮೊನ್ ನಿನ್ನೆ ಆತ್ಮಹತ್ಯೆ ಮಾಡ್ಕೊಂಡಿದ್ದು, ಅದಕ್ಕಿಂತ ಮೊದಲೇ ನಿಮಗೆ ಸಿಕ್ಕಿದಾರಾ?
ಹೌದು, ಮೊನ್ನೆ ಸಿಕ್ಕಿದ್ರು ಸರ್ ನಮಗೆ. ಈ ರೋಡಲ್ಲಿ ಮನೆಗೆ ಹೋಗಬೇಕು ನಾನು, ಈ ರೋಡಲ್ಲಿ ನೈಟ್ ಬರುವಾಗ ಲೇಟ್ ಆಗ್ತದೆ, ಹತ್ತು ಗಂಟೆಲ್ಲ ಆಗ್ತದೆ ನಾನು Mangaluru ಬರುವಾಗ.
ಹ್ಞೂ.
ನಾನು ಅವ್ರ ಹತ್ರ ಮಾತಾಡ್ಕೊಂಡು ಹೋಗೋದು. ಅದು ಹೇಳಿದಲ್ಲ ಮ್ಯಾಚಿಗೆ ನಾವು ವರ್ಷ ಮತ್ತು ಮೂರು ಮ್ಯಾಚ್ ಮಾಡ್ತೇವೆ ಪಕ್ಷರಲ್ಲಿ, ಅವ್ರು ನಮ್ಗೆ ಕೇಳೋದು ನೆಕ್ಸ್ಟ್ ಮ್ಯಾಚ್ ಯಾವಾಗ ಮಾಡೋದು ಹಾಗೆಲ್ಲ ಕೇಳ್ತಿದ್ದ. ಮತ್ತು ಎಲ್ಲರೊಟ್ಟಿಗೆ ಬೇರೆ ಏನು ಸರ್ ತುಂಬ ಒಳ್ಳೆ ಆಡ್ತಿದ್ರು ಸರ್, ಎಲ್ಲರಿಗೆ ಕ್ಲೋಸ್ ಆಗಿದ್ದರು ಹಾಗೆ.
ಕ್ರಿಕೆಟ್ ಬಗ್ಗೆ ಜಾಸ್ತಿ ಕ್ರಿಕೆಟ್ ಕ್ರಿಕೆಟ್ ಬಗ್ಗೆ ಜಾ
ಮತ್ತು ಅವ್ರಿಗೆ ಒಂದು ಕಾಲು ನೋವಿತ್ತು, ನಾ ಹೇಳ್ತಿದ್ದೆ ನೀವು ಜಾಸ್ತಿ ಆಡಬೇಡ ಮಾರ್ರೆ, ನಿಮ್ಗೆ ಕಾಲು ನೋವು ಉಂಟು.
ಹೇಗೆ ಫ್ರೆಂಡ್ಲಿ?
ಮತ್ತು ಟ್ರೀಟ್ಮೆಂಟ್ ಎಲ್ಲ ಮಾಡಿದ್ರು ಲಾಸ್ಟ್ ಟೈಮ್, ಮತ್ತೆ ಅಂತ ಗೊತ್ತಿಲ್ಲ ಸರ್, ಮತ್ತೆ ಸಿಗಲಿಲ್ಲ.
ಅವರ ಫ್ಯಾಮಿಲಿಯಲ್ಲಿ ಏನಾದರೂ ಪ್ರಾಬ್ಲಮ್ ಎಲ್ಲ ಇದೆಯಾ?
ಅದು ಫ್ಯಾಮಿಲಿದು ಗೊತ್ತಿಲ್ಲ ಸರ್. ಅವ್ರ ತಾಯಿ ತಂದೆ ನಮ್ಮ ಹತ್ರ ತುಂಬ ಕ್ಲೋಸು. ನಾವು ಚಿಕ್ಕಂದಿಂದ ನಮ್ಮ ಅವ್ರು ಅವ್ರು ಓಟ್ ಓದ್ತಿದ್ದೆ ಕಾರ್ತಿಕ್ ಅಂತ, ನಾವಲ್ಲಿ ಹೋಗ್ತಿದ್ವಿ. ಅವ್ರ ತಾಯಿ ನಮ್ಮಲ್ಲಿ ಒಳ್ಳೆ ಮಾತಾಡ್ತಾರೆ. ಮತ್ತು ಫ್ಯಾಮಿಲಿ ವಿಷಯ ನಮಗೆ ಅಂತ ಗೊತ್ತಿಲ್ಲ ಸರ್. ಅಲ್ಲಿ
ತಮ್ಮ ಹೆಸರು?
ಅಲ್ಲಿ ಹೇಗೆ ಫ್ರೆಂಡ್ಲಿ ಆಗಿದ್ರು ಊರಲ್ಲೆಲ್ಲ?
ಊರಲ್ಲೂ ತುಂಬ ಫ್ರೆಂಡ್ಲಿ ಸರ್, ಒಳ್ಳೆ ಮನುಷ್ಯ. ಅವರದ್ದು ಇಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಸರ್. ಹಾಗೆ ಜಾಕ್ಸನ್.
ತಮ್ಮ ಹೆಸರು?
ನೀವು ಎಷ್ಟು ಸಮಯದಿಂದ ಇಲ್ಲಿದ್ರಿ ಮತ್ತೆ ಇವರ ಕುಟುಂಬ ಹೇಗೆ?
ನಾವು ನಾವು ಒಂದೂವರೆ ವರ್ಷ ಆಯಿತು ಅಲ್ಲಿ ಬಂದು, ಅವರ ಎದುರುಗಡೆ ಮನೆಯಲ್ಲಿರೋದು. ಹಾಗೆ.
ಮತ್ತೆ ಆ, ಈ ಥರ ಆಗಿರೋದು ನಿಮ್ಗೆ ಹೇಗೆ ಗೊತ್ತಾಯ್ತು?
ಅಂದರೆ
ಹೇಗೆ ಘಟನೆ ಆಗಿರೋದು ಹೇಗೆ ಗೊತ್ತಾಯ್ತು ಅಂತ?
ಅದೇ ಈಗ ಎದುರುಗಡೆ ಇದ್ದೇವಲ್ಲ, ಹಾಗೆ ಗೊತ್ತಾಗಿದ್ದು ಅಷ್ಟೇ.
ಯಾವಾಗ ಗೊತ್ತಾಗಿದೆ ನಿಮಗೆ?
ಈಗ ಗೊತ್ತಾಗಿ ಒಂದು ಹಾಫ್ ಆ್ಯನ್ ಅವರ್ ಆಯ್ತು ಅಷ್ಟೇ.
ಓಕೆ.
ಹಾಂ ಹಾಂ
ಹೇಗಿರ್ತಿದ್ರು ಇವರು ಮನೇಲೆಲ್ಲ ಇದು ನೀವು ನೋಡಿದಾಗೆ?
ಒಳ್ಳೆಯದಿದ್ದರು ಹಾಗೆ, ನಮ್ಮ ಹತ್ರ ಏನು ಕಮ್ಯುನಿಕೇಷನ್ ಇಡ್ತಾ ಇರಲಿಲ್ಲ ಅವರು.
ಹ್ಞೂ ಹ್ಞೂ
ಹಾಗೆ ಮಾತಾಡ್ತಾನೂ ಇರಲಿಲ್ಲ ನಮ್ಮೊಟ್ಟಿಗೆಲ್ಲ. ಹಾಗೆ ಬಂದು ಹೋಗೋದಷ್ಟೇ, ಸಿಕ್ಕಾಗ ಒಂದು ಸ್ಮೈಲ್ ಕೊಡೋರು ಅಷ್ಟೇ, ಬೇರೆ ಏನಿಲ್ಲ, ಮಾತಾಡ್ತಾ ಇರಲಿಲ್ಲ ನಮ್ಮೊಟ್ಟಿಗೆ.
ಯಾರೆಲ್ಲ ಇದ್ರು ಅಲ್ಲಿ?
ಅವರು ಅಂಕಲ್ ಮತ್ತು ಆಂಟಿ ಇದ್ದರು, ಒಂದು ಮಗು ಇತ್ತು, ಅವ್ರ ಗಂಡ ಹೆಂಡತಿ ಇದ್ದರು, ಐದು ಜನ ಇದ್ದರು ಒಟ್ಟು ಮನೆಯಲ್ಲಿ ಅಷ್ಟೇ.
ಗಲಾಟೆ ಅಂಥದ್ದೇನು
ಇಲ್ಲ ಇಲ್ಲ, ಏನು ಇರಲಿಲ್ಲ ಹಾಗೆ.
ನಿನ್ನೆ ಏನಾದರೂ ಆಗಿ ನಿನ್ನೆ ಏನಾದರೂ ಗೊತ್ತಾಗಿದೆ ಅಂದರೆ ಸೌಂಡ್
ಇಲ್ಲ, ಗೊತ್ತಿಲ್ಲ ನಮಗೆ. ನಾವು ಡ್ಯೂಟಿಗೆ ಹೋಗ್ತೇವೆ, ಇಲ್ಲಿರಲ್ಲ ಮತ್ತೆ, ಹಾಗೆ ನಮಗೇನು ಬೇರೆ ವಿಷಯ ಗೊತ್ತಿಲ್ಲ.
ನೈಟ್ ಏನಾದರೂ ಬೊಬ್ಬೆ ಅಂಥದ್ದು?
ಇಲ್ಲ ಇಲ್ಲ, ಹಾಗೇನಿಲ್ಲ, ಏನು ಗೊತ್ತು
ಈಗ ಒಳ್ಳೇದಾಗಿ ಇದ್ರೆ ಏನೋ ಗಲಾಟೆ ಆ ಥರ ಏನಾದರೂ ಕೇಳ್ತಾ ಇತ್ತು?
ಇಲ್ಲಪ್ಪ, ಚೆನ್ನಾಗಿದ್ದರು, ಒಳ್ಳೆ ರೀತಿಯಲ್ಲಿದ್ದರು.
ಏನು ಕೆಲಸ ಮಾಡ್ಕೊಂಡಿದ್ರು ಅವರು?
ಯಾರು ಅವರು ಏನು ಕೆಲಸ ಮಾಡ್ತಾರೆ ಗೊತ್ತಿಲ್ಲ, ಮನೆಯಲ್ಲೇ ಇರ್ತಾಯಿದ್ರು ಮಾತ್ರ, ಒಟ್ಟಿಗೆ ತಿರುಗಾಡ್ತಾಯಿದ್ರು, ಹಾಗೆ ಹೋಗಿ ಬರೋದೆಲ್ಲ ಇರ್ತಾಯಿತ್ತು ಅಷ್ಟೇ.
ನಿಮ್ಮ ಹತ್ರ ಮಾತಾಡ್ತಾ ಇದ್ರಾ?
ಇಲ್ಲ ಇಲ್ಲ, ಮಾತಾಡ್ತಾ ಇರಲಿಲ್ಲ. ಅವರು ಹೊರಗಡೆ ಬರೋದು ಕೂಡ ಕಡಿಮೆ, ಹಾಗೆ ನಾವು ಇರಲ್ಲ ಅಲ್ಲ ಮನೆಯಲ್ಲಿ, ಹಾಗೆ.
ಒಳಗೇನು ಇರ್ತಾಯಿತ್ತು?
ಹಾಂ.